ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಏನಾಗ್ತಿದೆ ಅಂದ್ರೆ, ಈ ಆಕ್ಸಿಡೆಂಟ್ ಕೇಸ್ಗಳು ಬಂದಾಗ ರೀಸೆಂಟ್ಲಿ ಒಂದು ನಮ್ಮ ಹತ್ರಕ್ಕೂ ಒಂದು ವಿಷಯ ಬಂತು. ವೈಟ್ ಬೋರ್ಡ್ ಕಾರು ತಾವರೆಕೆರೆ ಭಾಗದಲ್ಲಿ ಆಕ್ಸಿಡೆಂಟ್ ಆಗ್ತದೆ. ಆ ವೈಟ್ ಬೋರ್ಡ್ ಕಾರನ್ನ ಯಾರಿಗೋ ಬಾಡಿಗೆ ಕೊಟ್ಟಿದ್ದಾರೆ. ಆ ಬಾಡಿಗೆಗೆ ತಗೊಂಡೋಗಿರುವಂತ ವ್ಯಕ್ತಿ ಹತ್ರನು ದುಡ್ಡನ್ನು ಪೀಕಿದಾನೆ. ಇಲ್ಲ ಲಗ್ಗೆರೆ ಭಾಗದಲ್ಲಿ ಇರುವಂತದ್ದು ಅದು ಘಟನೆ ಆಗಿರೋದು. ಅವ್ರು ಆಕ್ಸಿಡೆಂಟ್ ಆದ್ಮೇಲೆ ಏನ್ ಮಾಡ್ಬಿಟ್ಟಿದ್ದಾರೆ, ಆರ್ ಸಿ ಓನರ್ ಹೇಳಿದ್ದಾರೆ ಹಿಂಗ್ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಅಂತ. ಎಲ್ಲಿ ಇನ್ಶೂರೆನ್ಸ್ಗಳಿಗೆಲ್ಲ ಸಮಸ್ಯೆ ಆಗ್ಬಿಡ್ತದೋ, ಎಲ್ಲಿ ನನ್ನ ಕಳ್ತನದ ಬಿಸ್ನೆಸ್ ಆಚೆಗೆ ಬಂದ್ಬಿಡ್ತದೋ ಅಂತೇಳಿ, ನೀವು ಬಂದ್ಬಿಡ್ರಿ ಬಂದ್ಬಿಡ್ರಿ ನಾನು ನೋಡ್ಕೊಂತೀನಿ ಅಂತ ಹೋಗಿ, ಯಾಕೆಂದ್ರೆ ಈ ಪೊಲೀಸ್ ಸ್ಟೇಷನ್ಗಳಲ್ಲಿ ಆಕ್ಸಿಡೆಂಟ್ ಅಂತ ಹೋದ್ರೆ ಸಾಕು, ಸಾಧ್ಯ ಆದಷ್ಟು ರಾಜಿ ಸಂಧಾನಗಳನ್ನ ಮಾಡಿಸ್ಬಿಡ್ತಾರೆ, ಇನ್ಶೂರೆನ್ಸ್ ಕ್ಲೈಮ್ ಆಗುವಂತ ರೀತಿಲೆಲ್ಲ ಅನುಕೂಲತೆಗಳನ್ನ ಮಾಡ್ಕೊಟ್ಬಿಡ್ತಾರೆ. ಲೀಗಲ್ಲ ಇಲ್ಲಿಗಲ್ಲ ಅನ್ನೋದು ಕೂಡ ಯೋಚನೆ ಮಾಡದೆ ಆ ರೀತಿಲಿ ಮಾಡ್ಕೊಡ್ತಾರೆ. ಅವನೇನ್ ಮಾಡ್ತಾನೆ, ಆ ಗಾಡಿನ ಏನೋ ಒಂದು ಸ್ಟೇಷನ್ ಅಲ್ಲಿ ಏನೋ ಒಂಥರ ಅವ್ನಿಗೆ ಏನ್ ಬೇಕೋ ಅನುಕೂಲತೆ ಮಾಡಿಸ್ಕೊಂಡು ಒಂದು ಆರರಿಂದ ಏಳು ಲಕ್ಷ ರೂಪಾಯಿವರೆಗೂ ಕೂಡ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಂಡ್ಬಿಡ್ತಾನೆ. ನೋಡಿ, ಇದು ಇನ್ಶೂರೆನ್ಸ್ ಕಂಪ್ನಿಯವ್ರಿಗೂ ಕೂಡ ಗೊತ್ತಿರೋದಿಲ್ಲ. ವೈಟ್ ಬೋರ್ಡ್ ಕಾರನ್ನ ಸ್ವಂತಕ್ಕೆ ಅಂತ ತಗೊಂಡು ಹಿಂಗ್ ಬಾಡಿಗೆ ಬಿಟ್ಟಿರ್ತಾರೆ, ಈ ತರ ಇನ್ಶೂರೆನ್ಸ್ ಅಲ್ಲಿ ಕ್ಲೈಮ್ ಮಾಡ್ಕೊಂತಾರೆ ಅನ್ನೋದು ಅವ್ರಿಗೂ ಕೂಡ ಗೊತ್ತಿರೋದಿಲ್ಲ. ಅದು ಮಾಡಿಸ್ಕೊಂಡು ಕೂಡ ಈ ಇಬ್ರು ಹುಡುಗರಿಗೆ ಟಾರ್ಚರ್ ಕೊಟ್ಟಿದ್ದಾರೆ. ಬಂದ್ಬಿಡು, ನೀನೇನ್ ತಲೆ ಕೆಡ್ಸ್ಕೊಂಬೇಡ ಅಂದವರು, ದುಡ್ಡು ಕೊಡು, ಇಷ್ಟು ಲಕ್ಷ ಖರ್ಚಾಗಿದೆ ಅನ್ಕೊಂಡು. ನನ್ನವರ್ಗೂ ಮ್ಯಾಟ್ರ್ ಬಂತು ಹಿಂಗೆ ಯಾರೋ ದೊಡ್ಡವ್ರ ಕಡೆಯಿಂದ. ಆಮೇಲೆ ನಾನು ಮಾತಾಡಿ ಬೈದು ಎಲ್ಲ ಹೇಳಿದ ಮೇಲೆ ಅವ್ರನ್ನ ಹಿಂಸೆ ಕೊಡೋದೊಂದು ಬಿಟ್ರು. ನೋಡಿ, ಈ ತರದ್ದು ಸಾಕಷ್ಟು ಘಟನೆಗಳು ನಡೀತಾ ಇರ್ತವೆ. ವೈಟ್ ಬೋರ್ಡ್ ಟೂ ವೀಲರ್ಗಳು, ವೈಟ್ ಬೋರ್ಡ್ ಕಾರ್ಗಳಲ್ಲಿ ಪ್ರಯಾಣಿಕರ ಸೇವೆಗಲ್ಲ, ಸ್ವಂತ ಬಳಕೆಗೆ ಇರುವಂತದ್ದು. ಇದನ್ನ ಇವರು ಪ್ರಯಾಣಿಕರ ಸೇವೆಗಳು ಕೊಟ್ಕೊಂಡು ಕಳತನದಲ್ಲಿ ಬಿಸ್ನೆಸ್ ನ ಮಾಡ್ಕೊಂಡು ಕಳತನದಲ್ಲಿ ಜೀವನ ಮಾಡ್ತಿರುವಂತ ಇಂಥವ್ರಿಗೆ ಕಾನೂನು ಅರಿವುಗಳು ಗೊತ್ತಿಲ್ಲದೆ, ಇಂಥ ಕಾನೂನಲ್ಲಿ ನಮ್ಮ ಪೊಲೀಸ್ನವರು ಕೂಡ ಇಂಥ ವಿಚಾರದಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂತಾರಲ್ಲ ಟ್ರಾಫಿಕ್ ಪೊಲೀಸ್ನವರು, ನಿಜವಾಗ್ಲೂ ಇದು ಇಲಾಖೆಗೆ ಅವ್ರುಗಳು ಮಾಡುವಂತ ದ್ರೋಹ. ಯಾಕೆಂದ್ರೆ ಅವ್ರಿಗೆ ಗೊತ್ತು ಕೋರ್ಟ್ಗೆ ಹೋದ್ರು ಸೆಟ್ಲ್ಮೆಂಟ್ ಆಗ್ತದೆ ಅಂತ. ಸ್ಟೇಷನ್ಗಳಲ್ಲಿ ಚಿಲ್ಲರೆ ಕಾಸುಗಳು ಸೆಟ್ಲ್ಮೆಂಟ್ ಆಗುವಂತದ್ದು. ಅದೇ ಕೋರ್ಟ್ಗೆ ಹೋಗ್ಬಿಟ್ರೆ ಲಾಯರ್ಗಳು ಪರಿಹಾರ ಆಗ್ತಾರೆ. ಕೋರ್ಟ್ ಮುಖಾಂತರ ಸೆಟ್ಲ್ಮೆಂಟ್ ಆದ್ರೆ ಲಕ್ಷಾಂತರ ರೂಪಾಯಿ ಸಿಗುತ್ತೆ. ಕಟ್ಕೊಟ್ಟಿಲ್ವಾ ತಗೊಂಡಾಗ ಹಾಕ್ರಿ ಅವನ್ನ ಪರಪ್ಪನ ಅಗ್ರಹಾರಕ್ಕೆ ಅಂತ ಹೇಳಿ ಜೈಲ್ಗೆ ಹಾಕ್ತಾರೆ. ಇದು ಕಾನೂನು ಇರುವಂತದ್ದು. ಇವ್ರುಗಳೆಲ್ಲ ಇಲ್ಲಿ ಯಾವ್ದೋ ಸಣ್ಣ ಪುಟ್ಟ ಚಿಲ್ಲರೆ ಕಾಸುಗಳಿಗೆ ಆಸೆ ಬಿತ್ಕೊಂಡು ಹಿಂಗ್ ರಾಜಿಗಳು ಮಾಡ್ಬಿಡೋದು, ಎಫ್ I R ಗಳಾಗದೆ ಇರೋ ರೀತಿಲಿ ಇನ್ನೇನೋ ಅನುಕೂಲತೆಗಳನ್ನ ಮಾಡ್ಕೊಟ್ಟು, ತುಂಬಾ ಆಕ್ಸಿಡೆಂಟ್ ಕೇಸ್ ಕೇಸಸ್ ಅಂದ್ರೆ ಸಾಕು ಕೇರ್ಲೆಸ್. ಆಕ್ಚುಲಿ ಗಾಡಿಗಳನ್ನ ರಿಲೀಸ್ ಮಾಡ್ಬೇಕು ಅಂದ್ರೆ ಆರ್ ಟಿ ಒ ಇನ್ಸ್ಪೆಕ್ಷನ್ ಮಾಡಿ ಎಂ ಒ ಎಂ ಮಾಡಿ ಆಚೆ ಕಳಿಸ್ಬೇಕು ಗಾಡಿನ. ಅದಕ್ಕೂ ಕೂಡ ದುಡ್ಡುಗಳು ಪೀಕ್ತಾರೆ. ಸ್ಟೇಷನ್ ಬೇಲ್ ಮಾಡೋದು ಕೂಡ ಫ್ರೀ ಆಗಿರುತ್ತೆ, ಅದಕ್ಕೂ ಕೂಡ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿವರೆಗೂ ಪೀಕ್ತಾರೆ. ಆಮೇಲೆ ಅದೇನಾದ್ರೂ ಸ್ಟೇಷನ್ ಬೇಲ್ ಮೇಲೆ ಬಿಟ್ಕೊಟ್ರೆ ಕೋರ್ಟ್ ಅಲ್ಲಿ ಹೋಗಿ ಫೈನ್ ಕಟ್ಬೇಕು, ಆ ಅದಕ್ಕೆ ಸಪರೇಟ್ ದುಡ್ಡಾಗುತ್ತೆ, ನಮ್ಗೆ ದುಡ್ಡು ತಂದು ಕೊಡಿ ಅಂತೆಲ್ಲ ಹೇಳ್ತಾರೆ. ಹಿಂಗೆ ಟ್ರಾಫಿಕ್ ವ್ಯವಸ್ಥೆ ಒಳಗಡೆ ಹೆಂಗೆ ಕುಲ್ಗೆಟ್ಟೋಗ್ಬಿಟ್ಟಿದೆ ಅಂದ್ರೆ ಇದನ್ನೆಲ್ಲ ಅಡ್ವಾಂಟೇಜ್ ಆಗಿ ತಗೊಂಡು ಎಫ್ ಐ ಆರ್ಗಳೇ ಆಗ್ತಾ ಇರ್ಲಿಲ್ಲ. ಹಂಗಾಗಿ ಈ ಈ ತರ ಪ್ರಕರಣಗಳು ಎಫ್ ಐ ಆರ್ ಆಗೋದು ತುಂಬಾ ರೇರು. ಹಂಗಾಗಿ ನಾನು ಆ ಮುನಿಕೃಷ್ಣ ಅವ್ರಿಗೆ ಹೇಳ್ದೆ, ಇಲ್ಲ ಎಫ್ ಐ ಆರ್ ಮಾಡೋದಾದ್ರೆ ನಾನು ಇದಕ್ಕೆ ಎಂಟ್ರಿ ಆಗ್ತೀನಿ, ಅಂದ್ರೆ ಬರಲ್ಲ ಅಂದೆ. ಯಾಕೆಂದ್ರೆ ಸುಮ್ಮನೆ ವೇಸ್ಟ್, ಖಾಲಿ ಟೈಮ್ ವೇಸ್ಟ್ ಅನ್ಕೊಂಡು. ಆಮೇಲೆ ಅವ್ರು ನನ್ನ ಮಾತಿಗೆ ಬದ್ಧವಾಗಿ ನಿಂತ್ಕೊಂಡ್ರು, ಎಫ್ ಐ ಆರ್ ಆಗಿದೆ. ಈಗ ನಮ್ಮ ನಾಲ್ಕೈದು ಜನ ಲಾಯರ್ ಹತ್ರನೂ ಕೂಡ ಮಾತಾಡ್ಸಿದೀನಿ. ಈಗ ನಮ್ಮ ಸಂಘಟನೆ ಲಾಯರ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಕೊಟ್ಟಿದ್ದೀನಿ. ಖಂಡಿತ ಇದ್ರ ಕೇಸನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇವನ್ ಏನ್ ಇವತ್ತು ಆ ಮಹಿಳೆ, ಆ ಕುಟುಂಬ ಇವತ್ತು ನೋವು ತಿಂತಾ ಇದೆ, ಇವತ್ತೇನ್ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇದೆ, ಇವನ ಹತ್ರ ಎಲ್ಲ ವಸೂಲಿ ಮಾಡ್ತೀವಿ. ಇನ್ನೂ ಕೂಡ ಪರಿಹಾರಕ್ಕೆ ಆಗ್ರಹ ಮಾಡ್ತೀವಿ. ಎಷ್ಟಾಗುತ್ತೋ ಅಷ್ಟು ಇವನ ಹತ್ರ ಇವನ್ ಕೊಡ್ಬೇಕು. ಇನ್ನೊಂದ್ ಸರಿ ನನ್ನ ವೈಟ್ ಬೋರ್ಡ್ ಅಲ್ಲಿ ನಾನಾದ್ರೂ ಸರಿ, ನನ್ನ ಮಕ್ಕಳಾದ್ರೂ ಸರಿ, ಪಾರ್ಟ್ ಟೈಮು ಫುಲ್ ಟೈಮು ಅನ್ಕೊಂಡು ನಾವು ಪ್ರಯಾಣಿಕರು ಸೇವೆ ಕೊಡಬಾರ್ದು ಅನ್ನೋದು ಅವನಿಗೆ ಮನದಟ್ಟಾಗ್ಬೇಕು. ಯಾಕೆಂದ್ರೆ ಇದು ಜನಕ್ಕೆ ರೀಚ್ ಆಗ್ತಾ ಇಲ್ಲ. ಈ ತರ ಘಟನೆಗಳಲ್ಲಿ ತೀರ್ಪುಗಳು ಬಂದ್ರೆ ಜನಕ್ಕೆ ರೀಚ್ ಆಗ್ತಾ ಇಲ್ಲ. ಇದು ರೀಚ್ ಆಗುವಂತ ಕೆಲಸ ಆಗಬೇಕು. ಅದಾಗಬೇಕು ಅಂದ್ರೆ ಈ ನಾವು ಮಾಡ್ಬೇಕು, ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಜನಕ್ಕೆ ತಿಳಿಸ್ಬೇಕು. ಹಂಗಾಗಿ ಒಂದು ಪ್ರಯತ್ನದಲ್ಲಿ ಸಾಕ್ತಾ ಇದೀವಿ. ಯಾಕೆ ಅಂದ್ರೆ ಹಲವಾರು ಆಕ್ಸಿಡೆಂಟ್ ಕೇಸ್ಗಳನ್ನ ನಾವು ತುಂಬಾ ಹ್ಯಾಂಡ್ಲ್ ಮಾಡಿದೀನಿ. ನನ್ ದಿನಕ್ಕೆ ಲೆಕ್ಕ ಇಲ್ಲ ಅಷ್ಟು ಬರ್ತಾವೆ ಆಕ್ಸಿಡೆಂಟ್ ಕೇಸ್ಗಳು. ಅಂತ ವಿಚಾರಗಳಲ್ಲಿ ಲಾಯರ್ಗಳು ಕೂಡ ಅಷ್ಟೇ, ಯಾವ್ದಾದ್ರು ಒಂದು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಈಗ ನೋಡಿ ಆ ಮಹಿಳೆಗೆ ಎರಡು ಲಕ್ಷ ರೂಪಾಯಿ ಖರ್ಚು, ಇನ್ಯಾರಾದ್ರೂ ಬೇರೆ ಎಲ್ಲೋ ಬೋರ್ಡ್ ಅಲ್ಲಿ ಆಗಿದ್ರೆ ಲಾಯರ್ಗಳೇ ತಾನ್ ಮುಂದು ನಾನ್ ಮುಂದು ಅಂತ ಬಂದು ದುಡ್ಡನ್ನ ಹಾಕಿ ಆ ಮಹಿಳೆಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ರು. ಯಾಕೆ ಅಂದ್ರೆ ಫೀಸ್ ತಗೊಳ್ಬೇಕಾದ್ರೆ ಅದೇನಿದೆಯೋ ಖರ್ಚು ವೆಚ್ಚಗಳನ್ನ ಅವ್ರು ಆ ಟೈಮಲ್ಲಿ ತಗೊಳ್ತಾರೆ. ಆದ್ರೆ ಇಲ್ಲಿ ಹಿಂದೆ ಮುಂದೆ ನೋಡ್ತಾರೆ ಬರೋದಕ್ಕೆ. ಯಾಕೆ ಅಂದ್ರೆ ಅವ್ರಿಗೆ ಗೊತ್ತಾಗೋಯ್ತು ಇದು ವೈಟ್ ಬೋರ್ಡ್ ಟೂ ವೀಲರ್ ಅಲ್ಲಿ ಈ ತರ ಘಟನೆ ಆಗಿರೋದು ಅಂತ. ಯಾಕೆಂದ್ರೆ ಅವ್ರಿಗೆ ಆ ಆರ್ ಸಿ ಮಾಲೀಕ ಪರಿಹಾರ ಕೊಡೋದ್ರ ಮೇಲೆ ನಂಬಿಕೆ ಇಲ್ಲ, ಆ ಒಂದು ಸಂಸ್ಥೆ ಆ ಸಂಸ್ಥೆ ಪಕ್ಕ ಪರಿಹಾರ ಕೊಡುತ್ತೆ ಅನ್ನೋ ಒಂದು ನಂಬಿಕೆ. ಆದ್ರೆ ವೈಟ್ ಬೋರ್ಡ್ಗಳಲ್ಲಿ ಯಾವುದೇ ಕಾರಣಕ್ಕೂ ಸಂಸ್ಥೆಯವರು ಇನ್ಶೂರೆನ್ಸ್ ಕೊಡೋದಿಲ್ಲ. ಆ ರೀತಿ ಇನ್ಶೂರೆನ್ಸ್ ಕೊಡಲ್ಲ ಅಂದ್ಮೇಲೆ ನಾವ್ ಯಾಕೆ ಅಲ್ಲಿ ಆಕ್ಸಿಡೆಂಟ್ ಪರ್ಸನ್ಸ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು? ಅವನು ಪರಿಹಾರ ಕೊಡೋ ಅಂತವನು ಯಾವ ತರ ಡೇಟ್ಗಳನ್ನ ತಗೊಳ್ತಾನೋ, ಯಾವ ತರ ಅವ್ನ ಸಮಯನ ತಗೊಂಡು ದುಡ್ಡನ್ನು ಕೊಡ್ತಾನೋ ಯಾಕೆ ಅನ್ನೋ ರೀತಿಲಿ ಯೋಚನೆ ಮಾಡಿ ಆ ಮಹಿಳೆ ಟ್ರೀಟ್ಮೆಂಟ್ ಕೊಡೋದಕ್ಕೂ ಕೂಡ ಯಾವ ಲಾಯರ್ಗಳು ಮುಂದೆ ಬರೋಲ್ಲ, ಯಾಕೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತ. ಹಂಗೆ ಈಗ ಅವ್ರಿಗೆ ಆರ್ಥಿಕ ಸಂಕಷ್ಟನೂ ಕೂಡ ಇದೆ, ಅವರು ಸಾಕಷ್ಟು ಕಡೆ ಓಡಾಡ್ತಾ ಇದ್ದಾರೆ. ನಾವು ಕೂಡ ಪ್ರಯತ್ನ ಪಡಿಸ್ತೀವಿ, ನಮ್ಗೆ ಯಾವ ಕಡೆಯಿಂದ ಏನ್ ಮಾಡಿಸ್ಬೇಕು ಪ್ರಯತ್ನ ಪಡಿಸ್ತೀವಿ. ಹಾಗೆ ಈ ಘಟನೆ ಏನ್ ನಡೆದಿದೆಯಲ್ಲ, ಈ ಮಹದೇವಪುರದಲ್ಲಿ ಎಫ್ I R ಆಗಿರುವಂತ ಘಟನೆ, ನಮ್ಗನ್ನಿಸ್ತು ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ಗೆ ಈ ಒಂದು ಎಫ್ ಐ ಆರ್ ಕಾಪಿ ಮತ್ತೆ ಆ ಮಹಿಳೆ, ಆ, ಒಂದೇ ನಿಮಿಷ ಹಂಗೆ ಇರ್ಲಿ, ನೆಟ್ವರ್ಕು ಇಶ್ಯೂ ಆಗ್ತಾ ಇದೆ, ಹಂಗೆ ಇರಿ, ಹಂಗೆ ಇರಿ. ಈ ಎಫ್ ಐ ಆರ್ ಕಾಪಿ ನಾವು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ಗೆ ಮತ್ತೆ ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆ ತಲುಪಿಸ್ಬೇಕು. ಆ ವಿಡಿಯೋನು ಕೂಡ ಇವಾಗ ಏನ್ ನಾನು ವಿಡಿಯೋ ಮಾಡಿಸಿದ್ದೀನಿ, ವಿಡಿಯೋ ಮಾಡಕ್ ಅವಕಾಶ ಇರಲಿಲ್ಲ, ಪ್ರಯತ್ನ ಪಡಿಸಿದೀವಿ. ಆ ವಿಡಿಯೋನು ಕೂಡ ಒಂದು ಪೆನ್ ಡ್ರೈವ್ಗೆ ಹಾಕಿ ತಗೊಂಡೋಗಿ ಕೊಟ್ಟು, ಈಗ ನಡೆಯುವಂತಹ ಕೋರ್ಟ್ ಹಿಯರಿಂಗ್ ಏನ್ ಇಪ್ಪತ್ತೆರಡನೇ ತಾರೀಕು ನಡೆಯುತ್ತೆ, ಆಗ ನೀವುಗಳು ಲಾಯರ್ಗೂ ಕೂಡ ಒಂದ್ ಮಾತು ಹೇಳ್ಸಿ, ಯಾಕೆಂದ್ರೆ ಫಾರ್ಮಾಲಿಟೀಸ್ ಪ್ರಕಾರ ಅವ್ರ ಗಮನಕ್ಕೂ ತರಬೇಕು ಅನ್ನೋ ಒಂದು ವಿಚಾರ ನಮ್ಗಿದೆ. ಆದ್ರೆ ನಮ್ಗೆ ಅವ್ರ ಮೇಲೆ ನಂಬಿಕೆಗಳೇ ಇಲ್ಲ. ಯಾಕೆ ನಂಬಿಕೆಗಳಿಲ್ಲ ಅಂದ್ರೆ ಬೇಲಿನೇ ಎದ್ದು ಹೊಲ ಮೇಯೋ ಅಂತ ವ್ಯವಸ್ಥೆ. ಯಾಕೆಂದ್ರೆ ಈ ಆಪ್ ಸಂಸ್ಥೆಗಳು ಅಗ್ರಿಗೇಟರ್ ಲೈಸೆನ್ಸ್ ತಗೊಂಡಿಲ್ಲ, ಅಕ್ರಮವಾಗಿ ನಡೆಸ್ತಿದಾವೆ ಅಂದ್ರೆ ನನಗ್ ಗೊತ್ತಿದೆ, ಎರಡ್ ಸಾವಿರದ ಹದಿನಾರರಲ್ಲಿ ಹೈಕೋರ್ಟ್ ಇನ್ನೂರ ಅರವತ್ತು ಪುಟಗಳ ಆದೇಶ ಕೊಟ್ಟಿದೆ. ಅದರಲ್ಲಿ ಯಾರು ಸಾರಿಗೆ ನಿಯಮಾವಳಿಗಳನ್ನ ಸರಿಯಾಗಿ ನಡೆಸ್ದೇನೆ ಇಲ್ಲಿ ಬಿಸ್ನೆಸ್ ಮಾಡ್ತಾರೆ ಅಂತವ್ರನ್ನ ಲೈಸೆನ್ಸ್ ಅನ್ನ ರದ್ದುಗೊಳಿಸಿ ಅವ್ರನ್ನ ಬಿಸ್ನೆಸ್ ಆಗದೆ ಇರುವಂತ ರೀತಿಯಲ್ಲಿ ಮಾಡುವಂತ ಪವರ್ ಸರ್ಕಾರಕ್ಕಿದೆ ಅಂತ ಹೈಕೋರ್ಟೇ ಅನುಮತಿ ಕೊಟ್ಟಿರುವಂತದನ್ನ ನಾನು ನೋಡಿದೀನಿ, ಓದಿದೀನಿ. ಅಂತದ್ರಲ್ಲೂ ಕೂಡ ಈ ಸರ್ಕಾರಗಳು ಈ ತರ ಅಕ್ರಮವಾಗಿ ನಡೀತಿದೆ ಅಂತ ಖುದ್ದು ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಗೊತ್ತು. ವೈಟ್ ಬೋರ್ಡ್ ದಂಧೆ ನಡೆಸ್ತಿರುವಂತ ಸಂಸ್ಥೆಗಳು ಯಾವುದು? ಒಂದೇ ನಿಮಿಷ, ಏನ್ ಇಂಟರ್ನೆಟ್ ಗುರು ಇದು?
ಹಾಟ್ಸ್ಪಾಟ್ ಕನೆಕ್ಟ್ ಮಾಡಲಾ?
ಹ್ಮ್ ಇಲ್ಲ ಇಲ್ಲ ಬೇಡ, ಅದು ಹಾಟ್ಸ್ಪಾಟ್ ಫೈವ್ ಜಿ ಫುಲ್ ಇದೆ.
ಹಾಟ್ಸ್ಪಾಟು.
ಒಂದೊಂದ್ಸರಿ ಆ, ಖುದ್ದು ರಾಮಲಿಂಗಾರೆಡ್ಡಿ ಅವ್ರಿಗೂ ಸಹ ಗೊತ್ತಿದೆ ವೈಟ್ ಬೋರ್ಡ್ ಸಂಸ್ಥೆಗಳಲ್ಲಿ ಬಿಸ್ನೆಸ್ ನಡೆಸ್ತಿರುವಂತ ಆಪ್ ಸಂಸ್ಥೆಗಳು ಯಾವುದು, ಅಗ್ರಿಗೇಟರ್ ಲೈಸೆನ್ಸ್ಗಳದೆ ತಗೊಳ್ಳದೆ ಇಲ್ಲಿ ಬಿಸ್ನೆಸ್ ನಡೆಸ್ತಿರುವಂತ ಆಪ್ ಸಂಸ್ಥೆಗಳು ಯಾವುದು, ವೈಟ್ ಬೋರ್ಡ್ ಟೂ ವೀಲರ್ ಗಳಲ್ಲಿ ಬಿಸ್ನೆಸ್ ನಡೆಸ್ತಿರುವಂತ ಆಪ್ ಸಂಸ್ಥೆಗಳು ಯಾವುದು ಅಂತ ಸರ್ಕಾರಕ್ಕೂ ಕೂಡ ಚೆನ್ನಾಗಿ ಗೊತ್ತಿದೆ, ರಾಮಲಿಂಗಾರೆಡ್ಡಿ ಅವ್ರಿಗೂ ಕೂಡ ಗೊತ್ತಿದೆ, ಸರ್ಕಾರದ ಅಧಿಕಾರಿಗಳಿಗೂ ಕೂಡ ಗೊತ್ತಿದೆ. ಇವ್ರು ಮನ್ಸ್ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ಅವ್ರ ಸರ್ವರ್ಗಳನ್ನ ಡೌನ್ ಮಾಡಿ ಅವ್ರ ಆಪ್ಗಳು ರನ್ ಆಗದೆ ಇರುವಂತ ರೀತಿಲಿ ಮಾಡ್ಬೋದು. ಆದ್ರೆ ಇವ್ರು ಯಾರು ಕೂಡ ಮಾಡಕ್ ರೆಡಿ ಇಲ್ಲ. ಮಾಡ್ಬೋದು, ಯಾಕೆಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಹೈಕೋರ್ಟ್ ಆ ರೀತಿಲಿ ಅವ್ರಿಗೆ ಇನ್ನೂರ ಅರವತ್ತು ಪುಟಗಳಲ್ಲಿ ಈ ತರ ಒಂದು ಆದೇಶನೂ ಕೂಡ ಕೊಟ್ಟಿದೆ. ಕೇಳಿದ್ರೆ ಕೋರ್ಟ್ ಅಲ್ಲಿ ಇದಾರೆ ಅವರು, ಕೇಸ್ ಹಾಕೊಂಡಿದಾರೆ ಅವರು, ನಾವೇನು ಮಾಡಕ್ ಬರೋದಿಲ್ಲ ಅನ್ನೋ ರೀತಿಲಿ ಒಬ್ರು ಮಿನಿಸ್ಟ್ರು ಮಾಡ್ತಾ ಇರ್ತಾರೆ ಅಂದ್ರೆ ಇಂಥ ಅಸಹಾಯಕರುಗಳು, ಇಂಥ ಕೈಲಾಗದೆ ಇರೋರ ಹತ್ರಕ್ಕೆ ಈ ಮ್ಯಾಟರ್ಗಳನ್ನ ಹೆಂಗ್ ತಗೊಂಡೋಗೋದು ಅನ್ನೋ ನಮಗೂ ಕೂಡ ಬೇಸರ. ಆದ್ರೂ ವಿಧಿ ಇಲ್ಲ, ಫಾರ್ಮಾಲಿಟೀಸ್ ಪ್ರಕಾರ ನಾನು ಮುನ್ಕೃಷ್ಣನ್ ಹತ್ರ ಇವತ್ತು ಫೋನಲ್ಲೆಲ್ಲ ಮಾತಾಡ್ಸಿದೀನಿ, ಲಾಯರ್ ಹತ್ರ ಇವತ್ತು ಕೂಡ ಭೇಟಿ ಮಾಡಕ್ ಹೇಳಿದ್ದಾರೆ. ಆ ಕೇಸ್ ಏನಿದೆಯೋ ಸಪ್ರೇಟ್ ಕೋರ್ಟ್ಗೆ ಹಾಕೊಂತೀವಿ, ಬಿಡಲ್ಲ. ಈ ಒಂದು ವಿಚಾರನ ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆ ಮತ್ತೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ಗೆ ಲೆಟರ್ನ ಬರೆದು ಆ ಒಂದು ಎಫ್ ಐ ಆರ್ ಕಾಪಿ ಜೊತೆಗೆ ಆ ಒಂದು ವಿಡಿಯೋ ತುಣುಕುಗಳನ್ನೆಲ್ಲ ಹಾಕಿ ನೀವು ಸಹ ಸರ್ಕಾರಿ ವಕೀಲರಿಗೆ ಇದನ್ನ ಸಬ್ಮಿಟ್ ಮಾಡಿ ಅನ್ನೋ ರೀತಿಲಿ ಮಾಡ್ಸೋಣ ಅನ್ನೋ ರೀತಿಲಿ ಅನ್ಕೊಂಡಿದೀವಿ.